ಎಷ್ಟು ಅರ್ಥಗರ್ಭಿತವಾಗಿ ಹೇಳಿದರು. ಮನೆ ಹೊರಗಡೆ ಕಸ ಹುಟ್ಟಿ, ಒಳಗಡೆ ರಜ ತುಂಬಿ, ಮನೆ ಒಳಗೆ ಮನೆ ಒಡೆಯ ಇದ್ದಾನೋ ಇಲ್ಲ. ತನುವಿನೊಳಗೆ ಉಸಿ ತುಂಬಿ, ಮನದೊಳಗೆ ವಿಷಯ ತುಂಬಿ. ಎಷ್ಟು ಚಂದ ಹೇಳ್ತಾರೆ ನೋಡಿ. ತನುವಿನೊಳಗಡೆ ಉಸಿ ತುಂಬಿಕೊಂಡು ಮನದೊಳಗಡೆ ವಿಷಯ ವಾಸನೆಯನ್ನು ತುಂಬಿಕೊಂಡ್ರೆ ಅಲ್ಲಿ ಮನದೊಳಗಡೆ ಮನೆ ಒಡೆಯ, ಮನದ ಒಡೆಯ ಇಲ್ಲ. ಎಲ್ಲಿ ಹೊರಗಡೆ ಬಾಗಿಲು ಹಾಕೊಂಡಾರ, ಕಿಟಕಿ ಎಲ್ಲ ಮುಚ್ಚಿದವೆ, ಹೊರಗಡೆ ಹುಲ್ಲು ಬೆಳೆದಿದೆ, ಕಿಟಕಿ ಒಳಗಡೆ ಸ್ವಲ್ಪ ಎಲ್ಲೋ ಕಿಂಡಿ ಇತ್ತು, ಅಡಿಕೆ ನೋಡಿದ್ರೆ ಎಲ್ಲ ಜೇಡರ ಬಲೆ ಕಟ್ಕೊಂಡಿದೆ. ಅವಾಗ ನಾವು ಡಿಸೈಡ್ ಮಾಡ್ಬಿಡ್ತೀವಿ, 1 2 ಅಲ್ಲಿ ಒಡೆಯರು ಯಾರು ಇಲ್ಲ, ಮನೆ ಮಾಲಕರು ಇಲ್ಲ ಅಂತ. ಹಾಗೆ ನಾವು ಪ್ರತಿನಿತ್ಯವೂ ಲಿಂಗ ಆರಾಧನೆ ಮಾಡ್ತಾ, ಪೂಜೆ ಮಾಡ್ತಾ, ಲಿಂಗ ಯೋಗಿಗಳಾಗ್ತಾ, ಗುರುಭಾವದಲ್ಲಿರ್ತಾ, ಈ ಧರ್ಮವನ್ನು ಪ್ರಚಾರ ಮಾಡ್ತಾ ಅಥವಾ ಧರ್ಮವನ್ನ ಅಳವಡಿಸ್ಕೊಳ್ತಾ ಇರ್ತಕ್ಕಂಥ ವ್ಯಕ್ತಿಗಳಲ್ಲಿ ನಮ್ಮಲ್ಲಿ ಮಾತಿನೊಳಗಡೆ ಹುಸಿ ಇಲ್ಲದೆ, ಮನದೊಳಗೆ ವಿಷಯ ವಾಸನೆ ಇಲ್ಲಾರದೆ, ಅಂತರಂಗ ಮತ್ತು ಬಹಿರಂಗ ಎರಡೂ ಶುಚಿತ್ವ ಮಾಡಿಕೊಂಡು ನೋಡಿ. ನಾನು ಯಾವಾಗಲೂ ಒಂದು ಮಾತನ್ನು ಹೇಳ್ತೀನಿ ಅಂದ್ರೆ, ನಮಗೆ ಧರ್ಮಗುರು ಬಸವಣ್ಣನವರು ನಾವು ನೋಡಿದಾಗ ಅವರಲ್ಲಿ ಪರಿಪೂರ್ಣ ಸ್ಥಿತಿಯನ್ನ ಕಾಣ್ತೀವಿ. ಅಲ್ಲ, ಅಲ್ಲಿ ಮಡಿವಾಳ ಮಾಚಿದೇವರು ಹೇಳ್ತಾರೆ, ಸಂಪೂರ್ಣ ಆತ್ಮನೆಂದು ನಾನೆಮ್ಮ ಮರೆವಕ್ಕೆ ಗುರುವೆ ಅಂತ. ಅಂದ್ರೆ ಬಸವಣ್ಣನವರಂದ್ರೆ ಪರಿಪೂರ್ಣರು. ಬಸವಣ್ಣವರು ಪೂಜೆ ಮಾಡ್ತಾ ಮಾಡ್ತಾ ಅವ್ರ ತತ್ವವನ್ನ ಪಾಲನೆ ಮಾಡ್ತಾ ಇದೀವಿ ಅಂತಂದ್ರೆ ನಾವುಗಳು ಹೆಂಗಿರ್ಬೇಕು? ನಾವ್ ಹೆಂಗಿರ್ಬೇಕು? ಬಸವಣ್ಣನವರ ತತ್ಸ್ವರೂಪ ಇರ್ಬೇಕಲ್ಲ. ನಮ್ಮನ್ನು ನೋಡಿ ಈಗ ಬಸವರಾಜ್ ಕವಳಾಸಿ ಅವ್ರು ನೋಡಿದ ತಕ್ಷಣ, ಈಗ ಇವ್ರು ಯಾರು, ಯಾರ ಸಂತತಿಯವರು? ಮತ್ತು ಒಬ್ಬರದೇ ಹೇಳಕತ್ತೀನಿ ಅಂತ ಅಂದ್ಬಿಟ್ರೆ ಯಾರ ಸಂತತಿಯವರು?
ಬಸವ ಸಂತತಿ.
ಆತ್ಮಾವಲೋಕನ ಮಾಡ್ಕೊಳ್ಳೋಣ ನಾವೆಲ್ಲ. ಬಸವ ಸಂತತಿಯವರು. ಇವ್ರು ನೋಡಿದ ತಕ್ಷಣ ಇವ್ರು ಗುರು ಹಿಂಗಿದ್ರಲ್ಲಪ್ಪ ಅಂತ ಬೇರೆಯವರು ಡಿಸೈಡ್ ಮಾಡ್ಬೇಕಂತ. ಬಸವಪ್ರಭು ಸ್ವಾಮೀಜಿಯವ್ರು ನೋಡಿದ ತಕ್ಷಣ ನಮ್ಮ ಗುರುಗಳು ಯಾರು? ಮಾತಾಜಿ. ಮಾತಾಜಿ ಗುರು ಯಾರು? ಲಿಂಗಾನಂದ ಅಪ್ಪಾಜಿ. ಲಿಂಗಾನಂದ ಅಪ್ಪಾಜಿ ಗುರುಗಳು ಯಾರು? ಬಸವಣ್ಣವರು. ಅಂದ್ರೆ ಲಿಂಕ್, ಇಂಟರ್ಲಿಂಕ್ ಆಗ್ಬೇಕದು. ನಾನು ನೋಡಿದ ತಕ್ಷಣ ನಮ್ಮ ನಡೆ ನುಡಿ ಆಚಾರ ವಿಚಾರ ನಮ್ಮ ನೋಡಿ, ಓ ಬಸವಣ್ಣವರು ಹಿಂಗೆ ಇದ್ರಲ್ಲಪ್ಪ, ಇದೇ ರೀತಿ ಆಚರಣೆ ಮಾಡ್ತಿದ್ರಲ್ಲ ಅಂತ ಹೇಳಿ ತಿಳ್ಕೊಂಡು ಎದುರುಗಡೆ ಇರ್ತಕ್ಕಂಥ ವ್ಯಕ್ತಿ ಡಿಸೈಡ್ ಮಾಡ್ಬೇಕು. ಆವಾಗ ಮಾತ್ರ ನಮ್ಮ ಧರ್ಮ ಭಾವನಾತ್ಮಕವಾಗಿ ಕನೆಕ್ಟ್ ಆಗ್ತಾ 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 ಹೋಗಿ ವಿಶಾಲವಾಗಿ ಬೆಳೀತದೆ. ಇಲ್ಲಾಂದ್ರೆ ದರೆಯವಾಗಿ ವಶವಾಗದೆ ಹೋದೆ ಸರ್ವಜ್ಞ ಅಂತ ನಾವು 100 ಬಾರಿ ಅಲ್ಲ, 1000 ಅಲ್ಲ, ಲಕ್ಷ ಬಾರಿ ಪಠಣ ಮಾಡಿದ್ರು ಸಹಿತ ಅದು ದರೆ ಒಳಗಡೆ ಆ ಬಸವಣ್ಣವ್ರ ಬೆಳಕಾಗಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಅವ್ರು ಹೇಳ್ತಾರೆ, ಅಂತರಂಗ ಮತ್ತು ಬಹಿರಂಗ ಶುಚಿತ್ವಕ್ಕೆ ಬಸವಣ್ಣವ್ರು ಎಷ್ಟು ಮಹತ್ವ ಕೊಟ್ಟರಲ್ಲ, ನಾವು ಯಥಾ ರೀತಿಯಾಗಿ ಯಾರೇನೇ ಹೇಳಿ ನಮಗೆ ಧರ್ಮ, ಯಾರೇನೇ ಮಾಡ್ಕೊಳ್ಳಿ, ನಾವು ನೇರವಾಗಿ ಏನೂ ಹೇಳೋದು ಬೇಡ, ನಮ್ಮದನ್ನ ನಾವು ಗೆರೆ ದೊಡ್ಡದಾಗಿ ಎಳ್ಕೊಂತ ಹೋಗೋದು. ನಾವು ಭಕ್ತಿ ಮಾಡ್ಬೇಕಾದ್ರೆ ಗುರು ಭಕ್ತಿ ಅಷ್ಟೇ ಮಾಡಬೇಕು, ಬಸವ ಪೂಜಾ ವ್ರತ ಮಾಡ್ಬೇಕಾದ್ರೆ ಕಂಪ್ಲೀಟ್ ಆಗಿ ಇನ್ವಾಲ್ವ್ಮೆಂಟ್ ಆಗ್ಬೇಕು. ನಾವು ಪೂರ್ಣ ಜೀವಗಳಾಗಿ ಇನ್ವಾಲ್ವ್ಮೆಂಟ್ ಆಗ್ಬೇಕು, ಸುಮ್ಮನೆ ಅರೆ ಮರೆ ಮಾಡ್ಕೊಳ್ಳೋದಿಲ್ಲ, ಪೂರ್ಣ ಜೀವ. ಅವಾಗ ಮಾತ್ರ ಆ ಎನರ್ಜಿ, ಇಲ್ಲೆಲ್ಲ ಶಕ್ತಿ ತುಂಬಿದೆ.
ಪೂರ್ಣ ಪ್ರಮಾಣದಲ್ಲಿ ಶಕ್ತಿ ತುಂಬಿದೆ ಇಲ್ಲಿ. ನಮಗೆ ಗೊತ್ತಿಲ್ಲ, ಅದು ಕಾಣಿಸೋದಿಲ್ಲ, ಅನುಭವ ಆದಾಗ ಗೊತ್ತಾಗುತ್ತೆ ಆ ಪರಮಾತ್ಮನ ಆ ಒಂದು ಶಕ್ತಿ ಎಷ್ಟು ಹರಿದು ಬರ್ತದೆ ಅಂತ. ಗುರು ಪ್ರವೇಶ ಮಾಡೋದೇನು ಉದ್ದೇಶ ಏನು, ಅಥವಾ ನಾವು ಯಾವುದೇ ಒಂದು ಕಾರ್ಯಕ್ರಮ ಮಾಡೋದು ಉದ್ದೇಶ ಏನು ಅಂತಂದ್ರೆ, ಈ ಪರಮಾತ್ಮನ ಸುಪ್ರೀಂ ಎನರ್ಜಿ ಏನಿದೆ, ಆ ಲಿಂಗದೇವನ ಬೆಳಕು ಏನಿದೆಲ್ಲ ಒಳಗೊಳಗೆ ಪ್ರವೇಶ ಆಗಬೇಕು ಅಂತ. ಅದಕ್ಕೆ ಪ್ರವೇಶ ಮಾಡೋರ ಮನಸ್ಸು ಸಂಪೂರ್ಣ ಭಾವಶುದ್ಧ, ಮಾಡ್ಕೊಳ್ಳೋರು ಭಾವಶುದ್ಧ ಆದಾಗ ಪರಮಾತ್ಮನ ಜೊತೆಗೆ ಬಂದ್ಬಿಡ್ತಾರೆ. ನೋಡಿ, ಬಸವಣ್ಣವರು ಪ್ರಾಣ ಮಲ್ಕೊಂಡಿರ್ತಾರೆ, ಯಾರೋ ಬಂದ ತಕ್ಷಣ ಅವರು ಜೊತೆನೆ ಹೋಗ್ಬಿಡ್ತದೆ ಪ್ರಾಣ. ಅಂದ್ರೆ ಬಸವಣ್ಣವ್ರ ಪ್ರಾಣ ಏನಾಗಿತ್ತು? ಕೇವಲ ಬಸವಣ್ಣನವರ ದೇಹದಿಂದ ಪ್ರಾಣ ಅಷ್ಟೇ ಇಟ್ಕೊಂಡಿರ್ಲಿಲ್ಲ, ಪೂರ್ಣ ಜೀವ ಆಗಿದ್ರು ಅವರು. ಈಗ ಅವ್ರು ಹೇಳಿದ್ರಲ್ಲ ಶರಣರು, ಎದುರುಗಡೆ ಇರೋ ವ್ಯಕ್ತಿನೂ ಸಹಿತ ಅದು ಕೇವಲ ವ್ಯಕ್ತಿ ಅಲ್ಲ, ಅದು ದೇವರ ಸ್ವರೂಪ ಅಂತ. ಅಂದ್ರೆ ಅವರ ಪ್ರಾಣ ನಮ್ಮ ಪ್ರಾಣ ಏನಾಗಿದೆ? ಪರಮಾತ್ಮನ ಪ್ರಾಣ ಆಗಿದೆ. ಎಲ್ಲೋ ಒಂದು ಕಡೆ ಆ ಪ್ರಾಣಕ್ಕೆ ನೋವಾಗ್ತಾ ಇದೆ ಅಂದಾಗ ಈ ಪ್ರಾಣನ ಸಹಿತ ಅದ್ರ ಜೊತೆ ಹೋಗುತ್ತೆ. ಅಂದ್ರೆ ಬಸವಣ್ಣವರು ಪೂರ್ಣ ಜೀವ ಆಗಿದ್ರು. ಹಾಗಾಗಿ ಅವರು ಕುಂತಾಗ, ನಿಂತಾಗ, ಮಕ್ಕೊಂಡಾಗ, ಕನಸಿನಲ್ಲೂ ಮನಸ್ಸಿನಲ್ಲೂ ಸತ್ ನೋಡ್ರಿ, ಅವ್ರೆ ಇಷ್ಟು ಚಂದ ಹೇಳ್ತಾರೆ, ಜಾಗ್ನ ಸ್ವಪ್ನ ಸುಪ್ತೆ ಸ್ಥಾತ್ರಂಗಳೋಳ್ ಶರಣರನ್ನು ಸಂಗನೆಂದೇ ಭಾವಿಸುವೆ. ಮಲ್ಕೊಂಡಾಗಲೂ ಕನಸಿನಲ್ಲಿಯೂ ಮನಸ್ಸಿನಲ್ಲಿಯೂ ಭಾವನೆಗಳಲ್ಲಿಯೂ ಎದುರುಗಡೆ ಇರ್ತಕ್ಕಂಥ ವ್ಯಕ್ತಿ ಯಾರೇ ಬಂದರೂ ಸಹಿತ ಸಾಕ್ಷಾತ್ ಪರಮಾತ್ಮ ಅಂತ ಭಾವಿಸ್ತಾ ಇದ್ದಾರೆ. ಈಗ ನಾವು ಭಾವಿಸ್ತೇವೆ ಯಾಕೆ? ನಾವೆಲ್ಲರೂ ಸಂಶಯಾತ್ಮಕವಾಗಿರ್ತಕ್ಕಂಥ ಭಾವದಲ್ಲಿ ತುಂಬಿದ್ವಿ. ನಾವು ಲಿಂಗ ಪೂಜೆ ಮಾಡ್ತೀವಿ, ಆ ಲಿಂಗದ ಅನುಭವ ಭಾವನೆಗಳು ಸಂಪೂರ್ಣ ಒಳಗೆ ಹೋಗೋದಿಲ್ಲ. ನಾವು ವಿಭೂತಿ ಧರಿಸ್ಕೊಂಡಿದ್ವಿ, ವಿಭೂತಿಯ ಗುಣ ಸಂಪೂರ್ಣ ಭಾವನೆ ಒಳಗೆ ಹೋಗೋದಿಲ್ಲ, ಸುಮ್ಮನೆ ಮೇಲೆ ಮೇಲೆ ಇರ್ತೀವಿ. ಹಾಗಾಗಿ ನಮಗೆಲ್ಲೋ ಒಂದು ಕಡೆ ಗುರು ಭೇಟಿ ಆಗ್ತಾನೋ ಇಲ್ಲೋ, ದೇವ್ರು ಭೇಟಿ ಆಗ್ತಾನೋ ಇಲ್ಲೋ, ಆ ಭಾವನೆ ಒಳಗೆ ಇರ್ತೀವೋ ಇಲ್ಲೋ ಅಂತ ಈ ರೀತಿಯಾಗಿರ್ತಕ್ಕಂಥ ವಿಚಾರದಲ್ಲಿ ಇಲ್ಲ. ನಂಬಿದೆ ಆದಡೆ ನೆಚ್ಚಿದೆ ನಾದಡೆ ಸಲೆ ಮಾರುಗೊಂಡೆ ನಾದಡೆ ತನುವನ್ನೆಲ್ಲಾಡಿಸಿ ನೋಡುವೆ ಮನವನ್ನೆಲ್ಲಾಡಿಸಿ ನೋಡುವೆ ಅಂತ ಹೇಳ್ತಾರಲ್ಲ, ಅದೆಷ್ಟೇ ಅಲ್ಲಾಡಿಸಿ ನೋಡಿದ್ರು ಸರಿ ಗಟ್ಟಿಯಾಗಿ ನಂಬಿ ಬಿಡ್ಬೇಕು, ನೆರೆ ನಂಬಿ ಬಿಡ್ಬೇಕು. ಅವಾಗ ಆ ಪರಮಾತ್ಮನ ಬೆಳಕು ನಮ್ಮನ್ನು ಬಿಟ್ರೆ ಭಕ್ತ ಜನ ಮನೋವಲ್ಲಭ ಅಂತ. ಯಾರು? ದೇವರಿಗೆ. ದೇವ್ರು ನಮ್ಮನ್ನು ಬಿಟ್ಟು ದೇವರಿಗೆ ಅಸ್ತಿತ್ವವೇ ಇಲ್ಲ. ಆದರೆ ನನ್ನನ್ನು ನೆನೆಸ್ತಾರೋ ಇಲ್ಲೋ ಅಂತ ತಿಳ್ಕೊಂಡು ಆ ಅರಿವಿನ ಅರೆಗಡೆ ಪರಮಾತ್ಮ ಅರೆಗಳು ನೋಡ್ಕೋಂತ ಇರ್ತದೆ. ಯಾವಾಗ ನಾವು ಒಂದು ಸ್ವಲ್ಪ ಅರಿವಿನ ಪ್ರಜ್ಞೆ, ಗುರು ಕೊಡ್ತಕ್ಕಂಥ ಅರಿವು, ಮತ್ತು ಶಾಶ್ವತ ಗುರು ನಮ್ಮ ಜೊತೆ ಇರೋದಿಲ್ಲ. ಈಗ ಮಾತಾಜಿ ನಮ್ಮ ಜೊತೆ ಇಲ್ಲ, ನಿಮ್ಮ ದೀಕ್ಷೆ ಕೊಟ್ಟಿರ್ತಕ್ಕಂಥ ಗುರುಗಳು ನಿಮ್ಮ ಜೊತೆ ಇದಾರೆ ಇಲ್ಲ. ಈಗ ನಾವೊಂದು ಕಡ್ಡಿ ಕೊರೆದು ಬಿಡುತ್ತೀವಿ, ಕೊರೆದ ತಕ್ಷಣ ಹಚ್ಚುತ್ತೀವಿ, ಮತ್ತೆ ಅದೇ ಕೊರಿಲಕ್ಕೆ ಬರ್ತದೆ? ಬರೋದಿಲ್ಲ. ಒಂದು ಸಾರಿ ಆ ಜ್ಯೋತಿ ಒಳಗಡೆ ಮುಟ್ಟಿಸ್ತು ಅಂತಂದ್ರೆ ಅದು ಪ್ರಜ್ವಲವಾಗಿ ಬೆಳಕೊಂತ ಹೋಗ್ತೈತೆ. ಹಂಗೆ ಗುರು ಅನ್ನೋ ಅರಿವಿನ ಪ್ರಜ್ಞೆ ನಮ್ಮೊಳಗಡೆ ಮೂಡಿಸ್ತಂದ್ರೆ ಸದಾ ಎದುರುಗಡೆ ಗುರು ಬೇಕಾಗಿಲ್ಲ ಅಥವಾ ಇರಬೇಕಂತನೂ ಇಲ್ಲ. ನಮ್ಮೊಳಗಡೆ ಅರಿವಿನ ಪ್ರಜ್ಞೆ ಜ್ಯೋತಿ ಹೊತ್ತಿಸಿದಂತಂದ್ರೆ ಅದು ಸದಾ ಕಾಲ ಬೆಳಗುತ್ತಾ ಇರಬೇಕು. ಅಂದಾಗ ಮಾತ್ರ ಆ ಒಂದು ಬೆಳಗಿನೊಳಗಡೆ ನಮ್ಮ ಎಲ್ಲಾ ಏನು ಕರ್ಮಗಳು, ಕೆಟ್ಟ ಕರ್ಮಗಳು, ದುಷ್ಟ ಕರ್ಮಗಳು ಎಲ್ಲವೂ ನಾಶವಾಗಿ ಸದಾಕಾಲ ಎಚ್ಚರಿಕೆ ಪ್ರಜ್ಞೆಯಲ್ಲಿ ಇರ್ತೀವಿ. ಆ ಎಚ್ಚರಿಕೆ ಪ್ರಜ್ಞೆ ಇದ್ದಾಗ ಅದು ನೋಡ್ತಾ ಇರ್ತದೆ, ನನ್ನ ಕಡೆ ತಿರುಗ್ತದೆ, ದೇವರು ನೋಡ್ತಾ ಇರ್ತಾರೆ, ಆ ಶಕ್ತಿ ಎನರ್ಜಿ ನೋಡ್ತಾ ಇರ್ತದೆ, ನನ್ನ ಕಡೆ ಇವರು ತಿರುಗ್ತಾರೆ, ತಿರುಗ್ತದೆ, ತಿರುಗ. ಯಾವಾಗ ಅರಿವಿನ ಪ್ರಜ್ಞೆ ತಿರುಗಿತು ಅವಾಗ ಒಂದು ಸರಿ ಕನೆಕ್ಟ್ ಆಯ್ತದೆ ನಮ್ಮ ಜೊತೆ ಯಾವಾಗಲೂ. ಅದಕ್ಕೆ ಭಕ್ತ ಜನ ಮನೋವಲ್ಲಭ. ಆ ರೀತಿಯಾಗಿರ್ತಕ್ಕಂಥ ಒಂದು ಭಕ್ತಿ ಭಾವನೆಗಳನ್ನ ಇಟ್ಕೊಂಡು ನಾವು ಪೂಜೆ ಮಾಡೋದಾಗ್ಲಿ, ಪ್ರಾರ್ಥನೆ ಮಾಡೋದಾಗ್ಲಿ, ಅನುಭವವನ್ನು ಮಾಡೋದಾಗ್ಲಿ ಮಾಡಿದಾಗ ಅವಾಗ ಪೂರ್ಣ ಪ್ರಮಾಣದಲ್ಲಿ ಪಾಸಿಟಿವ್ ಎನರ್ಜಿ ನಮ್ಮೊಳಗಡೆ ತುಂಬುತ್ತದೆ.